ನಮ್ಮ ಹೆಸರು ಬಸನಗೌಡ ಅಂತ, ಸೊರಬ ತಾಲೂಕು, ಶಿವಮೊಗ್ಗ ಜಿಲ್ಲೆ, ಗಂಗೊಳ್ಳಿ ಗ್ರಾಮದ ಒಬ್ಬ ಸಣ್ಣ ರೈತ ನಾವು. ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಅತಿ ಕಡಿಮೆ ಮಳೆಯಿಂದ ಬೋರ್ವೆಲ್ನಲ್ಲಿ ನೀರು ಕಮ್ಮಿ ಆಗ್ಬಿಟ್ಟಿದ್ವು. ಕಮ್ಮಿ ಆಗಿದ್ವು ಏನೋ ಒಂದೊಂದು ಬೋರ್ ನೀರು ಹೋಗೇ ಬಿಟ್ಟಿದ್ವು. ಅವಾಗ ನಾವು ಇದು ಈ ಕೃಷಿ ಹೊಂಡ ಮಾಡ್ಬೇಕಂತ ಪ್ಲಾನ್ ಮಾಡ್ಕೊಂಡಿದ್ವಿ. ಇಲ್ಲೇ ಪಕ್ಕದಲ್ಲೇ ಹೊಡಿತಾ ಇದ್ರು. ಹೋದ್ವಿ ಹೋದ್ವಿ ಏನೇ ನಮ್ಮ ಪ್ಲಾನ್ ಪ್ರಕಾರನ ಆಯ್ಕೆ ಮಾಡಿ ಕೃಷಿ ಹೊಂಡ ಹೊಡ್ಸಿದ್ವಿ. ಈ ಕೃಷಿ ಹೊಂಡ ಹೊಡ್ಸಿ ಈ ತಾಡಪೋಲ್ ತರ್ಬೇಕು ಅಂತ ಯೋಚನೆ ಬಿದ್ವಿ. ಅಲ್ಲಿ ಪಕ್ಕದಲ್ಲೇ ಎಲ್ಲರೂ ದಾವಣಗೆರೆ ಹೋಗ್ರಿ, ತುಮಕೂರಿಗೆ ಹೋಗ್ರಿ, ಬೆಂಗಳೂರಿಗೆ ಹೋಗ್ರಿ ಅಂತ ಹೇಳಿದ್ರು. ಅಲ್ಲಿ ಆಮೇಲೆ ನಮ್ಮ ಇಲ್ಲಿ ಪಕ್ಕದಲ್ಲೇ ಯಾಕ ಅದು ಬೇಡ, ಹುಬ್ಳಿಗೆ ಹೋಗೋಣ ಅಂತ ಹೇಳಿದ್ರು. ಅಲ್ಲಿ ಸರಿ ಇರಲ್ಲ ಅಂತ ಹೇಳಿದ್ರು. ಹುಬ್ಳಿಗೆ ಹಂಗೆ ಫೋನ್ ಮಾಡಿದ್ವಿ. ಫೋನ್ ಮಾಡಿ ಅಲಗುಂಡಿಗೆ ಅಂತ, ಹುಬ್ಳಿಯಲ್ಲಿ ಅಲಗುಂಡಿಗೆ ಕಂಪ್ನಿ ಅಂತ, ಆ ಕಂಪ್ನಿಗೆ ವಿಸಿಟ್ ಮಾಡಿದ್ವಿ. ವಿಸಿಟ್ ಮಾಡಿ ಅವರೆಲ್ಲ ನಮಗೆ ತಿಳಿಸಿದ್ರು, ಮಾಹಿತಿ ಹೇಳಿದ್ರು. ನಿಮಗೆ ಐದು ವರ್ಷ ಗ್ಯಾರಂಟಿ ಕೊಡ್ತೇವೆ ಅಂದ್ರು. ಐದು ವರ್ಷದೊಳಗೆ ಏನಾರ ಸಣ್ಣ ಪುಟ್ಟ ಪ್ರಾಬ್ಲಮ್ ಆದ್ರೆ ಅವನು ಬಂದು ಅಲ್ಲೇ ಸ್ಪಾಟಿಗೆ ಬಂದು ನಾವು ಸರ್ವಿಸ್ ಕೊಡ್ತೇವೆ. ಸರ್ವಿಸ್ ಕೊಟ್ಟು ಮತ್ತೆ ತಡಪಲ್ಲ ಅವರೇ ಬಂದು ಹಾಕಿ ಕೊಟ್ಟಿರ್ತಾರೆ. ನಾವು ಇಲ್ಲಿ ಒಂದು ಎರಡು ಮೂರು ಜನ ರೈತರಿದ್ರೆ ಅವರೇ ಬಂದು ಹಾಕಿ ಕೊಟ್ಟಿರ್ತಾರೆ. ನಾವು ಇದನ್ನ ಮಾಡ್ಕೊಂಡ್ಮೇಲೆ ನಿಮಗೆ ಭಾಳ ಅನುಕೂಲ ಆಗೈತಿ. ಈಗ ನಾಲ್ಕು ಎಕರೆ ಐದು ಎಕರೆ ಜಮೀನು ಇರೋದು ಒಂದು ಎಂಟು ಗುಂಟೆ ಒಂಬತ್ತು ಗುಂಟೆ ಈ ಥರ ಮಾಡ್ಕೊಂಡ್ರೆ ಎಲ್ಲ ರೈತರಿಗೂ ಯೂಸ್ ಆಕೈತಿ. ಕಂಪ್ನಿ ಮಾತ್ರ ತುಂಬಾ ಒಳ್ಳೆ ಕಂಪ್ನಿ. ಎಲ್ಲರೂ ಅಲ್ಲಿಗೆ ವಿಸಿಟ್ ಕೊಡ್ರಿ, ಯೂಸ್ ಮಾಡ್ಕೊರಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೇನೆ.